ಎಲ್ರಿಗೂ ನಮಸ್ಕಾರ. ಆಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವದ ಒಂದು ದೇವಾಲಯದ ಅಲಂಕಾರ ನಡೀತಾ ಇದೆ. ತಮ್ಮನ್ನೆಲ್ಲ ಆಂಜನೇಯ ಸ್ವಾಮಿಯ ಬಳಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ದೇವಸ್ಥಾನ. ನಾಳೆ ಹುಣ್ಣಿಮೆಯಂದು ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅದರ ಪ್ರಯುಕ್ತ ಒಂದು ಅಲಂಕಾರವನ್ನ, ಸರಳವಾದ ಅಲಂಕಾರವನ್ನ ಮಾಡಿದ್ದಾರೆ ನೋಡಿ. ಹ್ಮ್. ಇದು ಗೋಪುರ. ಗೋಪುರವನ್ನ ನೋಡಿ ಹೇಗೆ ಕಾಣ್ತಾ ಇದೆ. ಆಂಜನೇಯನ ಗರ್ಭಗುಡಿಯ ಒಂದು ಗೋಪುರ. ನಾನು ನಿಮ್ಮನ್ನ ದೇವಾಲಯಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಪುಷ್ಪ ಸಿಂಪಲ್ ಲೈಫ್ ಇಂದ ಊಟ ಆಯ್ತಾ ಪುಷ್ಪ? ಆ, ನಾನು ತುಮಕೂರಿನ ಬಳಿಯ ಒಂದು ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ಆ, ನಾಳೆ ಜಾತ್ರೆ ಇದೆ ಪುಷ್ಪ. ಹ್ಮ್, ಹಾಗಾಗಿ ಇಲ್ಲಿ ಅಲಂಕಾರವನ್ನ ಮಾಡಿದ್ದಾರೆ. ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ತುಂಬಾ ಚೆನ್ನಾಗಿದೆ ಪುಷ್ಪ ನೋಡಿ. ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ಆಂಜನೇಯ ಇದೆ. ಹಾಗೇನೆ ಇಲ್ಲಿ ಆಂಜನೇಯ ಸ್ವಾಮಿಯ ಒಂದು ಕಲಶ ಇದೆ. ತುಂಬಾ ಚೆನ್ನಾಗಿ ಅಲಂಕಾರವನ್ನ ಮಾಡಿದ್ದಾರೆ ಇವತ್ತು.
ದೇವ್ರು ನೋಡ್ರಿ ವಾಟ್ಸಪ್ಪಲ್ಲಿ ನೋಡ್, ಅಲ್ಲ, ವಿಡಿಯೋ ಕಾಲಲ್ಲಿ.
ಹ್ಮ್ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ದಾರೆ
ಹಾ, ನೋಡಿದ್ರಾ?
ಸ್ವಾಮಿ. ಹಣ್ಣಿನ ಅಲಂಕಾರ ಅಲ್ಲ ಸ್ವಾಮಿ ಇವತ್ತು?
ಹಾ, ನೋಡಿದ್ರಾ?
ಎಲ್ಲ ಹಣ್ಣಿನ ಅಲಂಕಾರ. ನಾಳೆ ಇದೆ ಹ್ಮ್ ನೋಡಿ.
ಹಾ.
ಹ್ಮ್ ಇಲ್ಲಿ ದೇವಾಲಯದಲ್ಲಿ ತುಂಬಾ ಚೆನ್ನಾಗಿ ಮಗಜಿಯವರು, ನಮ್ಮ ಮಗಜಿಯವರೇ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದು. ನಾಳೆ ಜಾತ್ರಾ ಮಹೋತ್ಸವ ಇದೆ. ಹಾಗಾಗಿ
ತೇಜಸ್
ನಾನು ಹಣ್ಣಿನ ಅಲಂಕಾರವನ್ನು ಮಾಡಿದ್ದಾರೆ ಶಿವ ಅವರೇ.
ನೀಟಾಗಿರೋದು ಬೇಕು. ಹಂಗೆ ಒಂದು ಫೋಟೋ
ನೋಡಿ, ತುಂಬಾ ಚೆನ್ನಾಗಿದೆ ಅಲಂಕಾರ, ಹಣ್ಣಿನ ಅಲಂಕಾರವನ್ನು. ಜೈ ಶ್ರೀ. ತುಮಕೂರಿನ ಬಳಿಯ ಒಂದು ಹನುಮಂತಗಿರಿ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಧನ್ಯವಾದ, ಧನ್ಯವಾದ ಸರ್.
ಆನ್ ಓಪನ್ ಮಾಡ್ಬೇಕು. ಆನ್ಸರ್ ಮಾಡಿ ವೀಣಾ. ಯಾರು ವೀಣಾ? ಯಾರು?
ಇಲ್ಲಿ ರಾತ್ರಿ ಎಲ್ಲ ಸೀತಾ ಕಲ್ಯಾಣ ನಡೆಯುತ್ತೆ. ತುಮಕೂರು ಮತ್ತು ಕೊರ ಕೊರಟಗೆರೆಯ ಒಂದು ಮಧ್ಯ ರಸ್ತೆಯಲ್ಲಿ ಇರುವಂತಹ ಇದು ದೇವಾಲಯ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ ಈ ದೇವಾಲಯ. ಇಡೀ ರಾತ್ರಿ ಎಲ್ಲ ದೇವಾಲಯಕ್ಕೆ ಆ ಅಲಂಕಾರವನ್ನು ಮಾಡ್ತಾರೆ. ಎಲ್ಲಿಯೂ ಸಹ ಒಂದಿಷ್ಟು ಹ್ಮ್ ಜಾಗವೂ ಇಲ್ಲದ ಹಾಗೆ ಹೂವಿನಿಂದ ಅಲಂಕಾರವನ್ನು ಮಾಡ್ತಾರೆ. ಬಹಳ ಚೆನ್ನಾಗಿ ವಿಜೃಂಭಣೆಯಿಂದ ನಡೆಯುತ್ತೆ ಇದು ನಾಳೆ. ಇವತ್ತು ಸಂಜೆ ಇನ್ನೂ ಅಲಂಕಾರ ಆರಂಭಗೊಂಡಿಲ್ಲ. ರಾತ್ರಿ ಎಲ್ಲ ಸೀತಾ ಕಲ್ಯಾಣ, ರಾಮ ಮತ್ತೆ ಸೀತಾ ಅವರಿಗೆ ಮದುವೆಯನ್ನು ಮಾಡುವಂತಹ ಒಂದು ಹ್ಮ್ ಅಲ್ಲಿ ಆಗುತ್ತೆ, ಸೀತಾ ಕಲ್ಯಾಣ ಆಗುತ್ತೆ. ಬಹಳ ಚೆನ್ನಾಗಿ ಬರುತ್ತೆ. ಎರಡು ಮೂರು ಊರುಗಳಿಂದ ಆರತಿಗಳು ಸಹ ಬರ್ತವೆ ದೇವರಿಗೆ, ಸೀತಾರಾಮರಿಗೆ ಆರತಿಯನ್ನು ಮಾಡ್ತಾರೆ. ಇದು ದೇವಾಲಯದ ಜಾತ್ರಾ ಮಹೋತ್ಸವದ ಒಂದು ವಿಶೇಷ. ಶ್ರೀರಾಮ ಹನುಮಾನ ಜೈ ಅಂತಲೂ ಶಿವಶಂಕರ್ ಅವರು ಹೇಳ್ತಾ ಇದ್ದಾರೆ.
ಹ್ಮ್ ತಾವೆಲ್ಲರೂ ಆಗಮಿಸಿದ್ದೀರಿ, ಆತ್ಮೀಯ ಸ್ವಾಗತ ನಿಮಗೆಲ್ಲ. ಆ ವಿಡಿಯೋ ಕೂಡ ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾ, ಖಂಡಿತ ಮಾಡ್ತೇನೆ, ಖಂಡಿತ ಮಾಡ್ತೇನೆ. ಹ್ಮ್ ಇದು ಇದು ಒಂದ್ ಸ್ವಲ್ಪ ಒಂದು ಅರ್ಧ ಗಂಟೆ ಮಹಾಪ್ರಸಾದ ತಯಾರಾಗ್ತಾ ಇದೆ, ಅಲ್ಲಿಯವರೆಗೆ ನಾನು ಆರತಿಯನ್ನು ಮಾಡಿದ್ವಿ. ಆ ಈ ದೇವಾಲಯಕ್ಕೆ ಮಹಾ ನಾವು ಬಹಳ ಚಿಕ್ಕಂದಿನಿಂದಲೂ ನಮ್ಮ ತಾಯಿಯವ್ರ ಜೊತೆಲಿ ಬರ್ತಾ ಇದ್ದೆ. ಪ್ರತಿ ವರ್ಷ ನಮ್ಮ ನಮ್ಮ ಮನೆಯಿಂದ ಆರತಿಯನ್ನ ತರ್ತೇವೆ. ಇಲ್ಲಿ ಆರತಿಯನ್ನು ಮಾಡಿ ದೇವನಿಗೆ ಒಂದು ನಮಸ್ಕಾರವನ್ನು ಮಾಡುವ ಒಂದು ಪದ್ಧತಿ ಇದೆ. ಇವತ್ತು ಸಂಜೆ ಇಡೀ ಊರಿನ ಎರಡು ಮೂರು ಊರಿನ ಆರತಿಗಳು ಸಹ ಬರುತ್ತೆ. ಆ ರಾಮ ಮತ್ತೆ ಸೀತೆಯವರ ಕಲ್ಯಾಣವಾದ ನಂತರ ಅವರಿಬ್ಬರಿಗೂ ವಿವಾಹದ ನಂತರ ಆರತಿಯನ್ನ ಪ್ರತಿಯೊಂದು ಮನೆಯಿಂದನೂ ಒಂದೊಂದು ಆರತಿ ಬಂದು ಅಲಂಕಾರವನ್ನ ಮಾಡ್ತಾರೆ, ದೇವರಿಗೆ ಆರತಿಯನ್ನ ಬೆಳಗಿಸ್ತಾರೆ. ಎಲ್ಲರಿಗೂ ಧನ್ಯವಾದ ನಿಮ್ಗೆ ಇಷ್ಟೊತ್ತು. ತುಂಬಾ ದೊಡ್ಡದಾದಂತಹ ಇದು ದೇವಸ್ಥಾನ. ಮೂರ್ತಿ ಮಾತ್ರ ಚಿಕ್ಕದು, ಆಂಜನೇಯ ಸ್ವಾಮಿಯ ಮೂರ್ತಿ. ರಾಮ ಲಕ್ಷ್ಮಣ ಸಹಿತ ಜಾನಕಿ ಹನುಮಂತನನ್ನ ಇಲ್ಲಿ ಪೂಜೆ ಮಾಡ್ತಾರೆ. ರಾಮ ಲಕ್ಷ್ಮಣ ಸಹಿತ ಹ್ಮ್ ಹನುಮಂತ, ರಾಮ ಲಕ್ಷ್ಮಣ ಜಾನಕಿ ಸಹಿತ ಹನುಮಂತ ದೇವರನ್ನ. ಆ ಜೈನ ಆತ್ಮೀಯ ಸ್ವಾಗತ ನಿಮ್ಗೆಲ್ಲರಿಗೂ, ಸ್ವಾಗತ ನಿಮ್ಗೆಲ್ಲರಿಗೂ. ಆಂಜನೇಯನ ಒಂದು ಆಶೀರ್ವಾದ ನಿಮಗೆಲ್ಲ ಸಿಗಲಿ ಅಂತ ಹೇಳಿ ನಾನು ಬೇಡ್ಕೊಳ್ತೇನೆ. ಇಲ್ಲಿ ಉತ್ಸವ ಮೂರ್ತಿಯನ್ನ ನಾಳೆ ಜಾತ್ರೆ ರೂಪಾ ಹೆಗಡೆಯವರಿದ್ದಾರೆ. ಧನ್ಯವಾದ, ಆತ್ಮೀಯ ಸ್ವಾಗತ ರೂಪಾ ಅವರೇ. ಸ್ವಲ್ಪ ಸಿಗ್ನಲ್ ಸಮಸ್ಯೆ ಇದೆ, ಹಾಗಾಗಿ ಕಟ್ ಆಗ್ತಾ ಇದೆ. ಇನ್ನು ಅಲಂಕಾರ ಆರಂಭ ಆಗಿಲ್ಲ. ಅಲಂಕಾರ ಆರಂಭವಾದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ದೇವಾಲಯ.
ಒಂದು ಪಟ್ಟದ ಹ್ಮ್ ಏನು ಆ, ದೇವರನ್ನ ಇಲ್ಲಿ ಆ, ಇದ್ರ ಮೇಲೆ ಕೂಡಿಸಿ, ನವಿಲಿನ ಪೀಠದ ಮೇಲೆ ಕೂಡಿಸ್ಬಿಟ್ಟು ಆ, ನಾನೀಗ ಮನೆಗೆ ಹೊರಡುತ್ತಿದ್ದೇನೆ. ಆ ಧನ್ಯವಾದ ಶಿವಶಂಕರ್ಜಿ, ಖಂಡಿತ ನಾನು ವಿಡಿಯೋವನ್ನು ಮಾಡ್ತೇನೆ. ಆ, ನಿಮ್ಮ ಸಲಹೆಗೆ ಹ್ಮ್ ತುಂಬ ಹೃದಯದ ಧನ್ಯವಾದ ನಿಮಗೆ. ಒಂದು ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದೀರಾ. ಸೂಪರ್ ಅಂತ ರೂಪಾ ಹೆಗಡೆ ಅವರು ಸೂಪರ್ ಅಂತ ಹೇಳ್ತಾ ಇದ್ದೀರಾ. ಆ, ಧನ್ಯವಾದ ರೂಪಾ ಅವರೇ. ಊಟ ಆಯ್ತಾ? ನೋಡಿ, ಈ ಪೀಠ ಇದೆಯಲ್ಲ, ಈ ಪೀಠದ ಮೇಲೆ ನಾಳೆ ಆ, ಅದು ಮೆರವಣಿಗೆಯ ದೇವರನ್ನ ಕೂಡಿಸ್ತಾರೆ. ರಥದಲ್ಲಿ ಕೂಡಿಸುವಂತಹ ಹ್ಮ್ ಒಂದು ವ್ಯವಸ್ಥೆ ಇದಕ್ಕೆ. ಇದಕ್ಕೆ ಸಂಪೂರ್ಣ ಅಲಂಕಾರವನ್ನ ಮಾಡಿ ಆ, ರಾಮ, ಆ, ಲಕ್ಷ್ಮಣ ಆ, ನ- ಸಹಿತ ಆಂಜನೇಯನನ್ನ ಇದರ ಮೇಲೆ ಕೂಡಿಸಿ ರಥದೊಳಗೆ ಕೂಡಿಸಿ ಎಳೆಯುವಂತಹ ಒಂದು ಪೀಠ ಇದು. ನೋಡಿ, ದೊಡ್ಡದ ಬೃಹದಾಕಾರವಾದ ಒಂದು ದೀಪ ಕಂಬವೂ ಇದೆ. ನವಿಲಿನ ಆಕಾರದ ಒಂದು ಪೀಠವೂ ಸಹ ಇಲ್ಲಿದೆ. ಆ, ನೋಡಿ, ತುಂಬಾ ಚೆನ್ನಾಗಿದೆ. ನೋಡಿ, ದೀಪ ವಿದ್ಯುತ್ ದೀಪ ಅಲಂಕಾರವನ್ನ ಮಾಡಿದ್ದಾರೆ ನೋಡಿ. ಇಡೀ ದೇವಾಲಯಕ್ಕೆ ದೀಪದ ಅಲಂಕಾರ. ನಮ್ಮ ಗ್ರಾಮೀಣ ವಾದ್ಯವಾದ ಒಂದು ತಮಟೆ ವಾದ್ಯವು ಸಹ ಹೊರಗಡೆಯಿಂದ ಬರ್ತಾ ಇದೆ. ಸೂಪರ್. ಹ್ಮ್ ನೋಡಿ, ಇದು ಇದು ಒಂಟೆ.
ಒಂದು ನಿಮಿಷ ಆಗಿಲ್ಲ ಇನ್ನ, ಒಂದು ನಿಮಿಷ ಆಗಿಲ್ಲ ಇನ್ನ.